ನಾವು ಬಂದಿರೋದು ನಮ್ಮ ಅಗೆ ಗದ್ದೆಗೆ. ನೋಡಿ ಅಗೆ ಗದ್ದೆ ಹೆಂಗೈತೆ ಅಂತ. ಸೊ ಇವತ್ತು ನಾಟಿ ಇರೋದ್ರಿಂದ ಫಸ್ಟು ನಾನು ಅಗೆ ಗದ್ದೆ ತೋರ್ಸೋದ ಅಂತ ಬಂದೆ. ನಮ್ಮ ಪೈರಿಗೆ ಎಷ್ಟು ದಿನ ಆಗೈತೆ ಅಂತ ನೋಡಿದ್ರೆ 22 ದಿನ ಆಗೈತೆ. ಸೊ ಅದು ಚೆನ್ನಾಗೇ ಐತೆ, ಗಟ್ಟಿಯಾಗೈತೆ, ಹಿಡ್ದು ಹಾಕ್ಬೋದು. ಮಿನಿಮಮ್ ಇಲ್ಲ ಅಂದರೂ ಒಂದು 26 ದಿನ ಗದ್ದೆ ಬೇಸ್ ಮೇಲೆ ಹೇಳ್ತಾರೆ. ಯಾವ ಥರ ಗದ್ದೆ ಐತೆ ಆ ಥರ, ಹಳ್ಳದ ಗದ್ದೆಗೆ ಯಾವ ಥರ ಹಾಕಬೇಕು, ಇದ್ರ ಗದ್ದೆಗೆ ಯಾವ ಥರ ಹಾಕಬೇಕು ಅಂತ ಇರ್ತದೆ. ಸೊ ನಮ್ಮ ಗದ್ದೆಗೆ ಹಾಕ್ಬೋದು 22 ಡೇಸ್ ಆಗೈತಲ್ಲ ಅಂತ. ಏನು ಭೂಮಿ ಇಷ್ಟು ಬೇಗ ಹಾಕ್ತಾ ಇದ್ದೀರಾ ಅಂತ ಕೇಳಿದರೆ ಆಳ್ಗಳು ಸಿಗ್ತಾ ಇಲ್ಲ. ಬೇರೆ ಕಡೆ ಎಲ್ಲ ನಾಟಿ ಒಪ್ಕೊಂಡವ್ರೆ, ಬರೋಕ್ಕಾಗಲ್ಲ ಬರೋಕ್ಕಾಗಲ್ಲ ಅಂತವ್ರೆ, ಇನ್ನು ಲೇಟ್ ಆದರೂ ಕಷ್ಟ. ಸರಿ ಆಯಿತು ಇವತ್ತು ಹಾಕ್ಸೋದ ನಾಟಿ ಅಂತ ಇವತ್ತು ನಾಟಿ. ಅದರಿಂದ ನನಗಂತೂ ತುಂಬ ಖುಷಿ ಇವತ್ತು ನಮ್ಮ ಗದ್ದೆ ನಾಟಿ ಅಂತ. ನಿಮ್ಮ ಗದ್ದೆ ನಾಟಿ ಅಂದರೆ ನಿಮ್ಗೆ ಯಾರ್ಯಾರಿಗೆ ಖುಷಿ ಆಯ್ತದೆ ಅಂತ ಕಮೆಂಟ್ ಮಾಡಿ. ಮೇಯ್ನ್ ಏನಪ್ಪ ಅಂದರೆ ಐಡೆಂಟಿಟಿ, ರೈತರ ಐಡೆಂಟಿಟಿನೇ ಇದೆ ಅಲ್ವಾ ಭತ್ತ ಬೆಳೆಯೋದು. ಸೊ ಅದರಿಂದ ನಂಗೆ ತುಂಬ ಖುಷಿ ಆಯ್ತೈತೆ.
ಸೊ ಪೈರು ಗದ್ದೆ ನೋಡಿದ್ರಲ್ಲ, ಹಾಗೆ ಗದ್ದೆನ ಇವಾಗ ಟಿಲ್ಲರ್ ಓಡಿಸ್ತೋ, ಇದು ನಾಟಿಗೆ ಓಡಿಸ್ತೋ, ಅಚ್ಚುಕಟ್ಟೆಲ್ಲ ಓಡಿಸಾಗಿತ್ತು. ಸೊ ಈಗ ನಾಟಿಗೆ ಓಡಿಸ್ತೋ.
ಸುಮಾರು ಹೊಡಿತಾರಲ್ಲ.
ಇದರಲ್ಲಿ ನಾನು ಓಡಿಸ್ದೆ ಸ್ವಲ್ಪ, ನನಗೂ ಟಿಲ್ಲರ್ ಓಡ್ಸೋಕ್ಕೆ ಬರ್ತಿದೆ. ನಿಜ ಹೇಳ್ತಾ ಇದೆಯಾ ಭೂಮಿ ಅಂತ ಕೇಳಿದರೆ ಖಂಡಿತ ನಿಜ, ನನಗೆ ಟಿಲ್ಲರ್ ಓಡ್ಸೋಕ್ಕೆ ಬರ್ತದೆ. ನಿಜ ಹೇಳೋದಾದರೆ ರೋಡಲ್ಲಿ ಓಡ್ಸೋಕ್ಕೆ ಬರೋಲ್ಲ, ಗದ್ದೆಲಿ ಮಾತ್ರ ಓಡ್ಸೋಕ್ಕೆ ಬರೋದು. ಟಿಲ್ಲರ್ ಓಡ್ಸೋದು ಗೊತ್ತಾಗಿರ್ತದೆ ನಾನು ಯಾಕೆ ರೋಡಲ್ಲಿ ಓಡ್ಸೋಕ್ಕೆ ಬರೋಲ್ಲ ಅಂತ ಹೇಳ್ತಾ ಇದ್ದೀನಿ ಅಂತ. ಅಂದರೆ ರೋಡಲ್ಲಿ ಶೀಟ್ ಹಾಕ್ಕೊಂಡು ಓಡಿಸ್ಕೊಂಡು ಹೋಗ್ತೀವಲ್ಲ, ನನಗೆ ನಿಜ ಹೇಳೋದಾದರೆ ಶಕ್ತಿ ಸಾಲಲ್ಲ ಆ ಥರ ಓಡ್ಸೋಕ್ಕೆ. ಗದ್ದೆಲಾದರೆ ಓಡಿಸ್ತೀನಿ. ಎಕ್ಸ್ಪೀರಿಯೆನ್ಸ್ ಆಗೈತೆ ಒಂದು ಸತಿ ರೋಡಲ್ಲಿ ಓಡ್ಸೋಕ್ಕೋಗಿ, ಅದರಿಂದ ರೋಡಲ್ಲಿ ಯಾವುದೇ ಕಾರಣಕ್ಕೂ ಓಡ್ಸೋಕ್ಕೆ ಹೋಗಲ್ಲ. ಫುಲ್ಲು ನಾನು ಹೊಡೆದಿಲ್ಲ, ನನ್ನ ಜೊತೆ ಇನ್ನೊಬ್ಬರಿದ್ದರು, ಅವರು ನಾನು ಇಬ್ಬರು ಓಡಿಸ್ದೋ, ಓಡಿಸಿ ಮುಗೀತು. ನೆಕ್ಸ್ಟು ಇದು ಮಣೆ ಹೊಡೆದೋ, ಕ್ಲೀನಾಗಿ ಸಮ ಆಗಲಿ ಅಂತ ಗದ್ದೆ.
ಮರ್ತೂರಿ ಗ್ರಾಮ.
ಅದಕ್ಕೂ ಒಬ್ಬರು ಬಂದಿದ್ದರು ಕರ್ಕೊಂಡು. ಸೊ ನಾಟಿ ಹಾಕೋಕ್ಕೆ ಎಷ್ಟೆಲ್ಲ ಕೆಲಸ ಮಾಡಬೇಕು ಅಂತ ನೋಡಿ. ಆಮೇಲೆ ಇದು ಪೈರು ಕಿತ್ತೋ, ಪೈರೆಲ್ಲ ಅವರೇ ನಾಟಿಗೆ ಬಂದಿದ್ರಲ್ಲ ಅವರೇ ಫಸ್ಟ್ ಪೈರು ಕಿತ್ತರು. ಪೈರು ಕೀಳೋದ್ರಲ್ಲಿ ಏನಪ್ಪ ಅಂದರೆ ಪೈರು ಯಾವ ಥರ ಬರ್ತಿದೆ ಆ ಥರ ನಾಟಿನೂ ಬೇಗ ಆಯ್ತದೆ ಅಂದರು. ಸೊ ಈ ಸತಿ ನಮ್ಮದು ನಾಟಿಗೆ ಪೈರು ಬೇಗ ಬೇಗ ಬಂತು, ಚೆನ್ನಾಗಿತ್ತು ಪೈರು ಕೀಳೋಕ್ಕೆ ಅಂತ ಹೇಳ್ತಾಯಿದ್ರು. ಪೈರು ಹೆಂಗೆ ಕೀಳ್ತೀವೋ ಅಷ್ಟೇ ಬೇಗ ನಾಟಿ ಆಯ್ತದೆ ಅಂತಲೂ ಅವ್ರು ಹೇಳ್ತಾಯಿದ್ರು. ಇವಾಗ ಇದು ಕವಲೆ ಎಲ್ಲ ಅಚ್ಚುಕಟ್ಟು ಮಾಡಿಕೊಂಡು, because ನೀರು ಭತ್ತಕ್ಕೆ ಮೇಯ್ನು ನೀರೇ ಅಲ್ವಾ, ಅದಕ್ಕೆ ನಾವು ಕವಲೆ ಎಲ್ಲ ರೆಡಿ ಮಾಡ್ಕೋಬೇಕಲ್ವ, ಅದಕ್ಕೆ ಕವಲೆ ಎಲ್ಲ ರೆಡಿ ಮಾಡಿಕೊಂಡ್ರು.
ಹಾಯ್.
ನೋಡಿ ನಮ್ಮ ತೋಟ ಗದ್ದೆಗೆ ಬಂದಿರೋ ಇವತ್ತು ಅತಿಥಿಗಳು ಎಷ್ಟು ಕೆಲಸ ಮಾಡ್ತಾವ್ರೆ ಅಂತ. ನಿಜವಾಗ್ಲೂ ಹೇಳ್ಬೇಕಂದ್ರೆ ಶ್ರಮಜೀವಿಗಳು. ಇವರಿಗೆ ನಿಮ್ಮ ಬೆಂಬಲ ಯಾವಾಗಲೂ ಬೇಕು. ರೈತರ ಬಗ್ಗೆ ಯಾವಾಗಲೂ ತಪ್ಪಾಗಿ ಮಾತಾಡೋಕ್ಕೆ ಹೋಗಬೇಡಿ. ಇದೇನಪ್ಪ ಭೂಮಿ ಮೂಟೆ ಮಣ್ಣಾಕಿ ಮಣ್ಣಾಕಿ ಮೂಟೆ ಕಟ್ಟಿ ಕಟ್ಟಿ ಇಡ್ತಾ ಇದ್ದೀರಾ ಏನಕ್ಕೆ ಅಂತ ಕೇಳಿದ್ರೆ, ಇದೇನಕ್ಕಪ್ಪ ಅಂದರೆ ಕವಲೆ ಒಡೆದೋಗ್ಬಾರ್ದು ಅಂತ. ನಲ್ಲಿ ಕವಲೆನ ಡ್ಯಾಮೇಜ್ ಮಾಡ್ತದೆ, ಸೊ ಅದಕ್ಕೆ ಅದಕ್ಕಾಗಬಾರ್ದು, ನಲ್ಲಿಗೆ ಡ್ಯಾಮೇಜ್ ಮಾಡೋಕ್ಕಾಗಬಾರ್ದು ಅಂತ ಹೇಳ್ಬಿಟ್ಟು ಮಣ್ಣನ್ನು ತುಂಬಿಸಿ ತುಂಬಿಸಿ ಕ್ಲೀನಾಗಿ ಜೋಡಿಸಿ ಇಟ್ಟು, ಸೊ ಅದಾಗಬಾರ್ದು ಅಂತ, ಇಲ್ಲಾಂದರೆ ನೀರು ಗದ್ದೆಗಾಗಲ್ಲ ಅಂತ. ನೆಕ್ಸ್ಟು ಊಟ ಏನಪ್ಪ ಅಂದರೆ ನೀವೇ ನೋಡ್ತಾ ಇದ್ದೀರಲ್ಲ.
ಮೊಟ್ಟೆ ಬಾತ್, ಸೋಯಾಬೀನ್ ಬಾತ್, ಚಿಕನ್ ಅಲ್ಲ.
ನಾನು ಎಲ್ಲರ ಜೊತೆನೂ ಕುತ್ಕೊಂಡು ಊಟ ಮಾಡಿದೆ, ಅದೊಂದು ಖುಷಿ. ಏನಪ್ಪ ಅಂದರೆ ನಾವು ಗದ್ದೇಲಿ ತೋಟದಲ್ಲಿ ಊಟ ಮಾಡ್ಬೇಕಾದ್ರೆ ಯಾವಾಗಲೂ ಊಟ ಮಾಡೋದಕ್ಕಿಂತ ಜಾಸ್ತಿನೇ ಊಟ ಮಾಡ್ತೀವಿ ಅಲ್ವಾ? ನೀವು ಯಾರ್ಯಾರು ಆ ಥರ ಊಟ ಮಾಡ್ತೀರಾ ಅಂತ ಮರೀದೆ ಕಮೆಂಟ್ ಮಾಡಿ. ಅದರಲ್ಲಿರೋ ಇದೇ ಬೇರೆ ಅಂದ್ಕೊಳ್ಳಿ, ಮಜಾನೇ ಬೇರೆ ತೋಟದಲ್ಲಿ ಊಟ ಮಾಡೋ. ನಾಟಿ ಹಾಕ್ಬೇಕಾದ್ರೆ ಆಡ್ತಾನೆ ನಾಟಿ ಹಾಕ್ತಾಯಿದ್ರು. ಆ ಹಳ್ಳಿ ಸೊಗಡು, ಆ ಹಾಡು ಎಲ್ಲನೂ ಕೇಳಿಬಿಟ್ಟು ಯಾವ ಥರ ಇತ್ತು ಅಂತ ಕಮೆಂಟ್ ಮಾಡಿ ಮರೀದೇನೆ.
ನಾ ಬಂದ ನಿಮ್ಮ ಬಳಿಯಲಿ ತಿಂಗಳ ರಜವ ಒಡಿಯಲಿ,
ಸೊ ಹಿಡನ್ ಟ್ಯಾಲೆಂಟ್ಸ್ ಅಂತಲೇ ಹೇಳ್ಬೋದು ಇವ್ರನ್ನೆಲ್ಲ, ಅಷ್ಟು ಚೆನ್ನಾಗಿ ಆಡ್ತಾರೆ.
ಗೆರುಸೆಯಲ್ಲಿ ಹೂ ಬಂದ ಒರಸಾಕೆ ನೋರ ಮಾಡಿ ಬಂದ ಕರ್ಪೂರ ಕೈಯಲಿ, ಕರ್ಪೂರ ಕೈಯಲಿ, ಹಣ್ಣು ಕೈಯೆಲ್ಲ ಮಡಲಲಿ, ನಾ ಬಂದ ನಿಮ್ಮ ಬಳಿಯಲಿ, ಕಾಳ ರಜವ ಒಡಿಯಲಿ. ಕರತನಿ ಕರತನಿ ಕರಿಕಡ್ಡಿ ಬಣ್ಣದವರ ಕರದರಿಗೆ ವಾಲೆ ಬರಿಯೋರ ಕಡ್ಡಿ ಕರ್ಪೂರ ಕೈಯಲಿ.
ಉಗೇ ಉಗೇ ಮಾದಪ್ಪ.
ಊಟ ಮಾಡ್ಯಾರ ಇವ್ರಿಗೆ ನುಗ್ಗೆ ಹಾಕ್ತಾರೆ.
ಹ್ಮ್. ಹ್ಮ್. ಏನಕ್ಕೆ ನಾಟಿ ಆದ್ಮೇಲೆ ಪೂಜೆ ಮಾಡೋದು?
ಭೂಮಿ ತಾಯಿಗೆ
ಅಲ್ಲ, ಫಸ್ಟು ಇದು ನೆಡುವಾಗ ಪೂಜೆ ಮಾಡಲ್ಲ, ಲಾಸ್ಟಲ್ಲಿ ಮಾಡೋದು ಅಂತ.
ಆಡಿದ್ರು ಆಯ್ತದೆ.
ಬಿಡುವಾಗ ಅಲ್ಲ, ಹಾಗೆ ಬಿಟ್ಟಿರ್ತೀರಲ್ಲ.
ಹಾಂ ಹಾಂ, ಅವಾಗ ಪೂಜೆ.
ಆವಾಗ ಪೂಜೆ ಮಾಡಿರ್ತಿದ್ರು. ಭೂಮಿ ತಾಯಿ ಹೆಣ್ಣು ಮಣ್ಣು ಎಲ್ಲ ಒಂದೇ ತಾನೆ.
ಹ್ಞೂ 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 ಹೌದು.
ಈಗ ಅನ್ನ ಕೊಡಲ್ಲ ಉಳ್ತಾನೆ. ಮತ್ತೆ
ಹಂಗೆ.
ಭೂಮಿ ಅಮ್ಮಮ್ಮ ಅಮ್ಮಮ್ಮ ಭೂಮಿ ತಾಯಮ್ಮ. ನಾನು ಅಲ್ಲಿ ತೊಳ್ಕತೀನಿ, ಅದಕ್ಕೆ ಹಂಗೆ ಬಂದ್ಬಿಡು. ಅಲ್ಲಿ ತೊಳ್ಕತೀನಿ.
ಒಳ್ಳೆ ತಾಳೆ ಹೂವೇ ಮುಳ್ಳೆಲೇಕೆ ಮೂಡಿದ್ದೆ, ಮಲ್ಲಯ್ಯಗೇಕೆ ಮರ್ಯಾದೆ, ಮಲ್ಲಯ್ಯಗೇಕೆ ಮರ್ಯಾದ ತಾಳೆ ಹೂವೇ, ಎಲ್ಲ ದೇವರಿಗೂ ಸಲುವಿದ್ದೆ,
ಎಲ್ಲ ದೇವರಿಗೆ ಸೊಲ್ಲಿತ್ತಾಳೆ ಹೂವೇ, ಮಲ್ಲೈಗೆ ಯಾಕೆ ಮರೆಯಾದೆ?
ವರಿಗೂ ಸಲುವಿದ ತಾಳೆ ಹೂವೇ ಹೋದೆ.
ಮಲ್ಲಯ್ಯನ್ಗುವೆ ಚಾಮುಂಡಮ್ಮನ್ಗೂ ಏನಾದ್ರು ಈಗ ಚಾಮುಂಡಮ್ಮನ್ಗೂ ವಲ್ಲಮ್ಮ ಮಲ್ಲಯ್ಯನ ಬೆಟ್ಟಕ್ಕೂ ಚಾಮುಂಡಿ ಬೆಟ್ಟಕ್ಕೂ ಕಾಣ್ತದ? ಕಾಣಕ್ಕಿಲ್ಲ.
ಮಲ್ಲಯ್ಯಗೇಕೆ ಮರೆಯದ ತಾಳೆ
ಕಾಯಿ ತಕೊಂಬಂದು ಹೊಡ್ಕಪ್ಪ.
ಹಾಂ,
ಕಾಯಿ ತಕೊಂಬಂದು ಹೊಡ್ಕಪ್ಪ.
ಹೂವೇ, ಎಲ್ಲ ದೇವರಿಗೂ ಸಲುವಿದ್ದೆ.
ಇಲ್ಲೇ ಐತೆ, ತಂದು ಕೊಟ್ಟೆ ಕಲ್ಲು.
ಅದಕ್ಕೆ ಅದಕ್ಕೆ ರಾಸೆ ಎಳೆಯುತ್ತಾ ಮೀಸೆ.
ದಾಸವಾಳ.
ಫೈನಲಿ ನಮ್ಮ ಗದ್ದೆಯಲ್ಲಿ ಹಬ್ಬ ಮುಗೀತು ಅಂತಲೇ ಹೇಳ್ಬೋದು. ಎಲ್ಲರೂ ಪೂಜೆ ಮುಗಿಸ್ಕೊಂಡು ಆಮೇಲೆ ಅರಿಶಿನ ಕುಂಕುಮ ಎಲ್ಲ ತೊಗೊಂಡು ಪುರಿ ಹಣ್ಣು ಕಾಯಿ ಎಲ್ಲ ಹಂಚ್ಕೊಂಡು ಎಲ್ಲ ಹೋದರು.
ನಂಗೆ ದಬ್ಬಪ್ಪ ಇಲ್ಲಿ.
ಅಂದರೂ ತುಂಬ ಖುಷಿ ಆಯಿತು. ಇವತ್ತು ನಮಗೆ ತುಂಬ ಎಲ್ಪ್ ಮಾಡೋರೆ ಅಂತಲೇ ಹೇಳ್ಬೋದು. ಕರೆಕ್ಟ್ ಟೈಮ್ಗೆ ನಾಟಿ ಹಾಕ್ಕೊಟ್ರು, ಎಲ್ಲ ಕೆಲಸನೂ ಚೆನ್ನಾಗಿ ಮುಗೀತು, ಏನೂ ಕಷ್ಟ ಆಗದೇನೆ ಮುಗೀತು. ಸೊ ಎಂಜಾಯ್ ಮಾಡಿದ್ವಿ ನಾವೂ. ಕೆಲಸ ಕಷ್ಟ ಅಂತ ಅನ್ನಿಸ್ಲಿಲ್ಲ, ತುಂಬ ಚೆನ್ನಾಗಿ ಎಂಜಾಯ್ ಮಾಡಿದ್ವಿ. ಇದೇ ಥರ ವೀಡಿಯೋಸ್ ಬೇಕು ಅಂದರೆ ಮರೀದೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನೆಕ್ಸ್ಟ್ ವೀಡಿಯೋದಲ್ಲಿ ನೋಡೋದಾ, ಬಾಯ್.